ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದಿನಿಂದ ಕೆನಡಾ ಸೇರಿದಂತೆ ಮೂರು ದೇಶಗಳಿಗೆ ಮೋದಿ ಪ್ರವಾಸ. ನೋ ಪವರ್ ಪೈಲಟ್ ಕಡೆ ಮಾತು, ಪೈಲಟ್ಗಳಿಂದ ಐದು ಸೆಕೆಂಡ್ಗಳ ತುರ್ತು ಸಂದೇಶ, ಕಾಕ್ಪಿಟ್ ರೆಕಾರ್ಡರ್ ಮಾಹಿತಿ ಬಹಿರಂಗ. ಸ್ಟ್ಯಾಟಿಕ್ ಮೀಟರ್ಗಳಿಗೆ ಬ್ರೇಕ್, ಸ್ಮಾರ್ಟ್ ಮೀಟರ್ ಅಳವಡಿಕೆ ಶುರು. ಕರಾವಳಿ ಮಲೆನಾಡಿನಲ್ಲಿ ಭೂಕುಸಿತ, ಮುಂಗಾರು ಚುರುಕು, ಮನೆಗಳಿಗೆ ನುಗ್ಗಿದ ನೀರು, ಹಲವೆಡೆ ಕೆರೆಗಳು ಕೋಡಿ. ಟೆಸ್ಟ್ ಕ್ರಿಕೆಟ್ಗೆ ದಕ್ಷಿಣ ಆಫ್ರಿಕಾ ರಾಜ, ಮರ್ಕರಂ ಬವುಮಾ ದಿಟ್ಟ ಹೋರಾಟಕ್ಕೆ ಗೆಲುವು, ಆಸ್ಟ್ರೇಲಿಯಾ ಕೈಜಾರಿದ ಪ್ರಶಸ್ತಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಳಪೆ ಆಹಾರ ಮಾರಾಟದಲ್ಲಿ ಕರ್ನಾಟಕಕ್ಕೆ ಎರಡನೇ ಸ್ಥಾನ. ಕಳಪೆ ಆಹಾರ ಸೇವನೆ ಐವರಲ್ಲಿ ಒಬ್ಬರಿಗೆ ಬೊಜ್ಜು. ನಿಖಿಲ್ ಸೋನದ್ ರಾಜ್ಯದ ನೀಟ್ ಟಾಪರ್, ಅಗ್ರ ನೂರರಲ್ಲಿ ರಾಜ್ಯದ ಏಳು ವಿದ್ಯಾರ್ಥಿಗಳು, ರಾಜಸ್ಥಾನದ ಮಹೇಶ್ ರ್ಯಾಂಕ್ ನಂಬರ್ ಒನ್. ಅಂಧರಿಗಾಗಿ ಬಿಎಂಟಿಸಿಲಿ ಆನ್ ಬೋರ್ಡ್ ಸೇವೆ, ಬಸ್ಗಳಲ್ಲಿ ಸುಗಮ ಸಂಚಾರಕ್ಕಾಗಿ ಹೊಸ ಉಪಕರಣ ಅಳವಡಿಕೆ. ಇಸ್ರೇಲ್ ಇರಾನ್ ಸಂಘರ್ಷ ಉಲ್ಬಣ, ಪ್ರತಿಕಾರವಾಗಿ ಕ್ಷಿಪಣಿ ಡ್ರೋನ್ ಮಳೆಗರೆದ ಇರಾನ್. ದೇಸಿ ಕ್ರಿಕೆಟ್ ಟೂರ್ನಿ ಪರಿಷ್ಕರಿಸಿದ ಬಿಸಿಸಿಐ, ಅಕ್ಟೋಬರ್ ಹದಿನೈದರಿಂದ ರಣಜಿ ಟ್ರೋಫಿ.